Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಸ್ವಲ್ಪ ಕನ್ಸ್ಟ್ರಕ್ಷನ್ ಸೌಂಡ್ ಇದೆ, ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಒಂಚೂರು ಮಾತಾಡೋದಿದೆ, ಅದಾದಮೇಲೆ ಟ್ರಿಪ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಏನಪ್ಪ ಅಂದರೆ, ನನಗೆ ಈ ಟೀ ಝೋನಲ್ಲಿ ತುಂಬಾ ಸ್ವೆಟ್ ಆಗುತ್ತೆ ಆ್ಯಂಡ್ ಆಯಿಲಿ ಆಗುತ್ತೆ. ಅದರಲ್ಲೂ ಈ ಥರ ಟ್ರಿಪ್ಗೆ ಹೋದಾಗ ನಿಮಗೆ ಗೊತ್ತಿರ್ಬೋದು, ಉಡುಪಿ ಉಡುಪಿ ಅಂದರೆ ಬೀಚ್ ಏರಿಯಾ, ಸ್ವಲ್ಪ ಹಬೆ ಇದ್ದೇ ಇರುತ್ತೆ. ಎಷ್ಟೇ ಮಳೆ ಬರ್ಬೋದು, ಎಷ್ಟೇ ಚಳಿ ಇರ್ಬೋದು, ಅದೊಂಥರ ಸ್ವಲ್ಪ ನಮಗೆ ಶೆಕೆ ಶೆಕೆ ಅನಿಸುತ್ತೆ. ಆ್ಯಂಡ್ ಮೈಯೆಲ್ಲ ಸ್ವಲ್ಪ ಅಂಟ್ರಿಸೋದು ಥರ ಅಂತ ಕೂಡ ಅನಿಸ್ತಾಯಿತ್ತು. ಆ್ಯಂಡ್ ನಾನು ಅದೇ ಹೇಗೆ ಕೇಳ್ತಾ ಇದ್ದೆ, ಈ ಥರ ಟ್ರಿಪ್ಗೆ ಹೋದಾಗ ನನಗೆ ಜಾಸ್ತಿ ಸ್ವೆಟ್ ಅನಿಸುತ್ತೆ, ಮೇಕಪ್ ಹಾಕಿದ್ರೆ ಎಲ್ಲ ಒಂಥರ ಜಿಡ್ ಜಿಡ್ ಅನಿಸುತ್ತೆ. ಆ್ಯಂಡ್ ಒಂದಿನ ಮೂರ್ನಾಲ್ಕು ಸತಿ ಮುಖ ತೊಳಿಬೇಕು ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ತೊಳೆದಾಗ ಸ್ಕಿನ್ನೆಲ್ಲ ಒಂಥರ ಉರಿಯೋದು ಆ ಥರ ಅನ್ನಿಸ್ತಾ ಇತ್ತು. ಸೊ ಹಂಗೆ ಡಾಕ್ಟರ್ ಹತ್ರ ಕೇಳ್ತಾ ಇದ್ದೆ, ಅವರು ಹೇಳಿದ್ರು ಆಲ್ರೆಡಿ ನನ್ನ ಕಿಟ್ಟಲ್ಲಿ ನನಗೆ ಒಂದು ಸನ್ಸ್ಕ್ರೀನ್ ಸಿಕ್ಕಿದೆ ಆಯಿತಾ. ಆ್ಯಂಡ್ ನಾನು ಇದನ್ನು ಏನು ಮಾಡ್ತಾ ಇದ್ದೆ ಅಂದರೆ, ಸುಮ್ಮನೆ ಆಚೆ ಹೋದಾಗ ಮಾತ್ರ ಅಪ್ಲೈ ಮಾಡೋದು, ಮನೇಲಿದ್ದಾಗೆಲ್ಲ ಅಪ್ಲೈ ಮಾಡಲ್ಲ, ಅಯ್ಯೋ ಏನು ಯೂಸ್ ಮಾಡೋದು ಬೇಡವೇನೋ ಅಂತ. ಆ್ಯಂಡ್ ಸ್ವಲ್ಪ ಅಪ್ಲೈ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಡೋದು. ಸೊ ಆ ಥರ ಮಾಡಬಾರ್ದು. ಆ್ಯಂಡ್ ಅವ್ರು ನಂಗೆ ಹೇಳ್ಕೊಟ್ರು, ಮನೇಲಿದ್ದರೂ ಸರಿ ಆಚೆ ಹೋದರೂ ಸರಿ ಎರಡೆರಡು ಸತಿ ನೀವು ಈ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಆ್ಯಂಡ್ ಒಂದಷ್ಟು ಡಯಟ್ ಎಲ್ಲ ಚೇಂಜ್ ಮಾಡಿದ್ರು. ಇವಾಗ ನಿಮಗೆ ಗೊತ್ತಿರ್ಬೋದು, ಸಮ್ಮರಲ್ಲೇ ಒಂಥರ ಅದು ಈ ಚಳಿಗಾಲ ಬಂದಿದ ತಕ್ಷಣ ನಾವು ಏನು ಮಾಡ್ತೀವಿ ಅಂದರೆ ನೀರು ಕುಡಿಯೋದನ್ನ ಕಮ್ಮಿ ಮಾಡಿಬಿಡ್ತೀವಿ. <laughs> ಅವಾಗ ಅವಾಗ ವಾಶ್ರೂಮ್ ಯೂಸ್ ಮಾಡಬೇಕು ಅನ್ನೋ ಒಂದು ರೀಸನ್ಗಾಗಿರ್ಬೋದು ಆ ಥರ. ಬಟ್ ಹಾಗೆ ಮಾಡಬಾರ್ದು, ನಮ್ಮ ಸ್ಕಿನ್ ತುಂಬ ಡಿಹೈಡ್ರೇಟ್ ಆಗಿಬಿಡುತ್ತೆ. ಆ್ಯಂಡ್ ತುಂಬ ಹೈಡ್ರೇಟಾಗಿ ಇಟ್ಕೋಬೇಕು. ಚಳಿಗಾಲ ಆದರೂ ಸರಿ ನಾವು ಒಂದು ಒಳ್ಳೆ ಫ್ರೂಟ್ಸ್ ತೊಗೋಬೇಕು. ನನ್ನ ಡಯಟ್ ಹೇಳಿದ್ನಲ್ಲ, ನಾನು ಏನು ತಿನ್ನಬೇಕು ತಿನ್ನಬಾರ್ದು, ಏನು ಅವಾಯ್ಡ್ ಮಾಡಬೇಕು, ಅದನ್ನೆಲ್ಲ ನನಗೆ ಒಂದು ಡಯಟ್ ಚಾರ್ಟ್ ಸಿಕ್ತು. ಇದೆಲ್ಲ ನನಗೆ ಸಾಧ್ಯ ಆಗಿದ್ದು ಕ್ಯೂರ್ ಸ್ಕಿನ್ನಿಂದ. ಆ್ಯಂಡ್ ನನ್ನ ಡಾಕ್ಟರ್ ಚಾರು ಅವರು ಅಷ್ಟೇ ತುಂಬ ಚೆನ್ನಾಗಿ ನನ್ನ ಸ್ಕಿನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಯಾವತ್ತು ಏನೇ ಕೇಳಿದ್ರು ನನಗೆ ಆನ್ಸರ್ ಮಾಡ್ತಾರೆ. ನೀವು ನನ್ನ ಟ್ರಿಪ್ ವ್ಲಾಗ್ ನೋಡಿದರೆ ನನಗೆ ಇಲ್ಲಿ ಎಷ್ಟು ದೊಡ್ಡದು ಎರಡು ಪಿಂಪಲ್ ಆಗಿಬಿಟ್ಟಿತ್ತು, ಈಗ ಸ್ವಲ್ಪ ಲೈಟಾಗಿ ಮಾರ್ಕಿದೆ, ಅದು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗೇ ನನ್ನ ಸ್ಕಿನ್ ಆಗಿದೆ ಆ್ಯಂಡ್ ನೀವು ನೋಡಿರ್ಬೋದು. ಆ್ಯಂಡ್ ನನಗೆ ಈ ಸನ್ಸ್ಕ್ರೀನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೆ ಸಾಕು, ಜಾಸ್ತಿ ಏನು ಮೇಕಪ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಒಂದು ಚಿಕ್ಕ ಲಿಪ್ಸ್ಟಿಕ್ ಲಿಪ್ ಟಿಂಟ್ ಹಾಕೊಂಬಿಟ್ರೆ ಆಯಿತು. ಸೊ ಇದು. ಆ್ಯಂಡ್ ನಾನು ಏನು ಅಂತೀನಿ ಅಂದರೆ, ಒಂದಷ್ಟು ಜನ ಸುಮ್ಮನೆ ನಾವು ನೋಡಿದ ತಕ್ಷಣ ಓ ಒಂದು ಪ್ರಾಡಕ್ಟ್ ತೊಗೊಳ್ಳೋದು, ಓ ಪ್ರಾಡಕ್ಟಲ್ಲಿ ಚೆನ್ನಾಗಿದೆ, ಅಡ್ವರ್ಟೈಸ್ಮೆಂಟಲ್ಲಿ ಸಿಗ್ತಾ ಹಚ್ಕೊಂಬಿಡೋದು, ಅವ್ರಿಗೆ ಅವರೇ ಡಾಕ್ಟ್ರ್ ಅಂದ್ಕೊಂಬಿಡ್ತಾರೆ. ಹಂಗೆ ಮಾಡಬೇಡಿ, ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ. ಆಚೆ ಹೋಗಿ ಮಾಡೋಕ್ಕೆ ನಿಮ್ಗೆ ಆಗಲ್ಲ, ತುಂಬ ರೇಟ್ ಜಾಸ್ತಿ. ಆ್ಯಂಡ್ ಯಾರನ್ನ ಕನ್ಸಲ್ಟ್ ಮಾಡೋದು ಗೊತ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಯೂರ್ ಸ್ಕಿನ್ನ ಕನ್ಸಲ್ಟ್ ಮಾಡಿ. ನಾನು ಆಲ್ರೆಡಿ ಎಷ್ಟೊಂದು ಸತಿ ಹೇಳ್ತಿದ್ದೇನೆ, ಫಸ್ಟ್ ಸತಿ ಹೇಳ್ತಾ ಇಲ್ಲ, ತುಂಬ ಸತಿ ಹೇಳಿದ್ದೀನಿ. ಸೊ ನನಗಂತೂ ವರ್ಕ್ ಆಗಿದೆ. ಯಾಕಂದರೆ ಇದರಲ್ಲಿ ನಿಮ್ಮ ಸ್ಕಿನ್ ಅನಾಲಿಸಿಸ್ ನೋಡ್ತಾರೆ, ಮುಂಚೆ ಹೇಗಿತ್ತು ನಿಮ್ಮ ಸ್ಕಿನ್, ಇವಾಗ ಹೇಗಾಗಿದೆ, ಆ್ಯಂಡ್ ಇವಾಗ ನಿಮ್ಮ ಪ್ರೆಗ್ನೆನ್ಸಿ ಇದ್ದೀರಾ ಇಲ್ಲ ಫೀಡಿಂಗ್ ಮಾಡಿಸ್ತಾ ಇದ್ದೀರಾ, ಪ್ಲ್ಯಾನಿಂಗಲ್ಲಿ ಇದ್ದೀರಾ, ಈ ಥರ ಎಲ್ಲ ಕ್ವಶನ್ ಕೇಳ್ತಾರೆ. ಏನಾದರೂ ಹೆಲ್ತ್ ಕಂಡೀಷನ್ಸ್ ಇದೆಯಾ, P C O D, P C O S, ಈ ಥರದ್ದೆಲ್ಲ ಕೇಳಿ ಅದ್ರ ಮೇಲೆ ನಿಮಗೆ ನಿಮಗೆ ಕಸ್ಟಮೈಸ್ಡ್ ಪ್ರಾಡಕ್ಟ್ ಕಿಟ್ನ ಕೊಡ್ತಾರೆ. ಇಲ್ಲಿ ನೋಡಿ, ಇದು ಏನು ಕಿಟ್ ಇದೆ, ಇದು ನನಗೆ ಕೊಟ್ಟಿರೋದು, ಸೇಮ್ ನಿಮಗೆ ಕೊಡಲ್ಲ, ನಿಮ್ಮ ಕಂಡೀಷನ್ನೇ ಬೇರೆ ಇರ್ಬೋದು, ನಿಮ್ಗೆ ಬೇಕಾಗಿರೋ ಪ್ರಾಡಕ್ಟ್ಸೇ ಬೇರೆ ಇರ್ಬೋದು. ಸೊ ಹಾಗೆ ಅದನ್ನು ನೋಡಿ ಅದ್ರ ಮೇಲೆ ಅವರು ನಿಮಗೆ ಕಿಟ್ ಕೊಡ್ತಾರೆ. ಇವಾಗ ನನ್ನ ಸ್ಕಿನ್ ಟೈಪೇ ಬೇರೆ, ನಿಮ್ಮದು ಬೇರೆ ಇರುತ್ತೆ. ಸೊ ಸೇಮ್ ವರ್ಕ್ ಆಗಲ್ಲ ಅಲ್ವಾ? ಸೊ ಈ ಥರ ಕಿಟ್ ತೊಗೊಂಡಾಗ ನಿಮಗೆ ಚೆನ್ನಾಗೇ ರಿಸಲ್ಟ್ ಸಿಗುತ್ತೆ. ಸೊ ಇದು ಒಂದು ಹೇಳ್ಬೋದು. ಆ್ಯಂಡ್ ನಾನು ನೋಡಿರೋಂಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಚೆನ್ನಾಗೇ ವರ್ಕ್ ಆಗಿದೆ ಅಂತ ಹೇಳ್ತಾರೆ. ಆ್ಯಂಡ್ ಪ್ರೈಸು ಕೂಡ ಅಷ್ಟೇ, ಕಿಟ್ಟದ್ದು ಎಷ್ಟು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಈಗ ತೌಸಂಡ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಟೂ ತೌಸಂಡ್ವರೆಗೂ ಇರುತ್ತೆ. ಆ್ಯಂಡ್ ಏನಂದರೆ ಇವಾಗ ನಿಮ್ಮ ಸ್ಕಿನ್ ಕಂಡೀಷನ್ ಮೇಲೆ ಅದ್ರ ಮೇಲೆ ಕಿಟ್ ಪ್ರೈಸ್ ಇರುತ್ತೆ. ತೌಸಂಡ್ ಫೈವ್ ಹಂಡ್ರೆಡ್ ಒಬ್ರು ಇರ್ಬೋದು, ತೌಸಂಡ್ ಸೆವೆನ್ ಹಂಡ್ರೆಡ್ ಒಬ್ರು ಇರ್ಬೋದು. ಆ್ಯಂಡ್ ಆ ಥರ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಈ ಕೂಪನ್ನ ಯೂಸ್ ಮಾಡಿ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ನನ್ನ ಸಬ್ಸ್ಕ್ರೈಬರ್ಸ್ಗೆ, ಸಾರಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಳಿತಾ ಇದೆ ಸಬ್ಸ್ಕ್ರೈಬರ್ಸ್ ಅಂತ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಸೊ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಆದಂಗೆ ಆಗುತ್ತೆ. ನೀವು ಲಿಂಕ್ ಬೇಕಂದರೆ ನಾನು ಕಮೆಂಟ್ ಸೆಕ್ಷನಲ್ಲೂ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಕ್ಲಿಕ್ ಮಾಡಿ ಕನ್ಸಲ್ಟೇಷನ್ ತೊಗೊಳ್ಳಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದೆ, ನಿಮ್ಗೆ ಏನು ಕಂಡೀಷನ್ ಇದೆ, ಆ್ಯಂಡ್ ನಿಮಗೆ ಸ್ಕಿನ್ ಯಾವ ಥರ ಬೆಟರ್ ಆಗಬೇಕು, ನಿಮ್ಮ ಏಜ್ ಎಲ್ಲ ಹೇಳ್ಬೋದು. ಇವಾಗ ನನಗೆ ತರ್ಟಿ ಇಯರ್ಸ್ ತರ್ಟಿ ಇಯರ್ಸ್ ಆದಮೇಲೂ ಸ್ಕಿನ್ ನಾನು ಚೆನ್ನಾಗಿ ನೋಡ್ಕೊಬೇಕು ಆ್ಯಂಡ್ ನನ್ನ ಬಾಡಿ ಮೇಂಟೈನ್ ಮಾಡಬೇಕು, ಫುಡ್ ಆಗಿರ್ಬೋದು, ಸ್ವಲ್ಪ ವರ್ಕೌಟ್ ಆಗಿರ್ಬೋದು, ಈ ಥರದ್ದೆಲ್ಲ. ಸೊ ನಾನು ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನೀವು ಅದೇ ಥರ ನೀವು ನಿಮಗೇನು ನಿಮ್ಮ ಡಯಟ್ ಇದೆ ಇದನ್ನೆಲ್ಲ ತಿಳಿಸ್ಕೊಡ್ಬೋದು. ಸೊ ನಿಮಗೂ ಕೂಡ ಖಂಡಿತ ವರ್ಕ್ ಆಗುತ್ತೆ. ನಾನು ಹೇಳ್ದಂಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲರಿಗೂ ವರ್ಕ್ ಆಗಿದೆ. ಸುಮ್ಮನೆ ತೊಗೊಂಡು ಮನೇಲಿ ಬಾಕ್ಸಲ್ಲಿ ಹಾಕಿಟ್ಟರೆ <laughs> ವರ್ಕ್ ಆಗಲ್ಲ, ಅದನ್ನ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಆ್ಯಂಡ್ ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡಬೇಕು. ಆವಾಗ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ, ಗ್ಲೋಯಿಂಗ್ ಆಗಿರುತ್ತೆ. ಸೊ ಓಕೆನಾ, ಇಷ್ಟು ಹೇಳಬೇಕಿತ್ತು ನಿಮ್ಮ ಹತ್ರ. ಆ್ಯಂಡ್ ಇವಾಗ ಬನ್ನಿ, ನಾನು ಹೇಳ್ದಂಗೆ ಟ್ರಿಪ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿದೆ, ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆವಾಗ ನನಗೂ ಕೂಡ ಖುಷಿ ಆಗುತ್ತೆ. ಸೊ ವೀರು ಮಲ್ಕೊಂಡಿದ್ದಾನೆ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ. ಮುಗೀತು ನಂದು ಭಾಷಣ ಮುಗೀತು. ನಿಮ್ಮದು ಇವಾಗ ವೀಡಿಯೋ ನೋಡೋ ಕೆಲಸ ಇದೆ, ಫುಲ್ ಎಂಡ್ವರೆಗೂ ನೋಡಿ. ನನಗೆ ಲಾಸ್ಟಲ್ಲಿ ಒಂದು ಕ್ವಶನ್ ಕೇಳಿದ್ದೀನಿ, ನೋಡೋಣ ನನ್ನ ಟ್ರೂ ಸಬ್ಸ್ಕ್ರೈಬರ್ಸ್ ಆನ್ಸರ್ ಮಾಡ್ತಾರಾ ಅಂತ.
ಬಾಂಗ ಬಾಂಗುಡೆ ಅಣ್ಣ, ಇಲ್ಲಿ ಇದು ಸಿಗುತ್ತೆ ರೂಪ್ ಚಂದ್ ಡ್ಯಾಮ್ದು.
ವೀರು ಮಮ್ಮಮ್ ತಿಂದ?
ಹೆಂಗ್ ಸಿಗುತ್ತೆ ಗೊತ್ತಿಲ್ಲ, ಮೇ ಬಿ ಸಾಕಕ್ ಹಾಕಿರ್ಬೋದು.
ಏನದು ಏನದು?
ಆ ಹ್ಮ್
ಗಿರ್ಜಾಂಬ ಅಲ್ಲ ಕಣೋ, ಕ್ಯಾಟು. ಅಕ್ಕ ಹೆಂಗಾಯ್ತಾ ತಿಂಡಿ?
ಚೆನ್ನಾಗಿದೆ.
ಫಿಶ್ ಫ್ರೈ ಚೆನ್ನಾಯ್ತಾ?
ಫಸ್ಟ್ ಟೈಮ್ ಇದೇನೋ ಟ್ರೈ ಮಾಡ್ತಾರೆ, ಏನು ಉಬ್ಬು ದೋಸೆ.
ಉಪ್ಪು ದೋಸೆ
ಇದು ಚೆನ್ನಾಗೈತೆ ಸಾರು,
ಹ್ಮ್
ಫ್ರೈ ನಂದು, ಫಿಶ್
ಫಿಶು ಚೆನ್ನಾಗೈತೆ, ಫ್ರೈಯು ಚೆನ್ನಾಗೈತೆ.
ಸಾಂಬಾರು ಮತ್ತೆ ಅದೆಲ್ಲ.
ಫ್ರೈಗೆ ಅಕ್ಕ ನಾವು ಮಸಾಲ ಮಾಡ್ತಿಲ್ಲ ಈಗ,
ಹ್ಮ್
ಅಣ್ಣ ಚೆನ್ನಾಗಿದ್ಯಾ ತಿಂಡಿ?
ಅಮ್ಮ
ಹಾ.
ದೋಸೆ ತತ್ತೀನಿ ರೀ.
ಮಸಾಲ ಮನೇಲಿ ಮಾಡ್ತಾ ಇಲ್ಲ.
ಅಲ್ಲಿಗೆ ಬರ ಮಳೆ. ಅಣ್ಣ ಇಲ್ಲಿ ಬನ್ನಿ, ಅಲ್ಲೆಲ್ಲಿಗೆ ಹೋಗ್ತಾ ಇದೀರಾ? ಅಲ್ಲಿ ಜಾಗ ಇದೆಯಾ?
ಅಯ್ಯೋ, ಅಲ್ಲಿ ಹತ್ತಕ್ ಜಾಗ ಇಲ್ಲ. ಏ ಬುಜ್ಜೆ, ಓ ಅಕ್ಕ ಹತ್ಬೇಕು.
ಅಲ್ಲೈತೆ ಜಾಗ.
ಏ ಎಳ್ಕೊಳ್ಳ ಅಕ್ಕನ. ತಾತಿ ಗೌಡ.
ಕೈ ಕೊಡಿ. ಹೋಗ್ ಬನ್ನಿ ಹಂಗಾರೆ, ಕಾರ್ ತಗೊಂಬನ್ನಿ.
ಯಾರೋ ಬರ್ತಾವ್ರ.
ಏಯ್ ಬಿಡ್ತ ಕಣ್ಲ.
ನೀರು ಹೋಗ್ತೀಯ ವೀರು?
ಹಾಕು, ನೂರು ರೂಪಾಯಿ ಕೊಡು.
ಹೆಂಗೈತೆ ಉಡುಪಿ ಟ್ರಿಪ್ಪು?
ಬರ್ತೇವೆ ಕಣೆ.
ಮಳೆಯೋ ಮಳೆ.
ಮಳೆಯೋ ಮಯವಾಗಿದೆ.
ಅದನ್ನ ಹೇಗಾದ್ರು ತಂದಿ ತಂದಿರಿ.
ನಾವು ಈ ಥರದೊಂದು ರೆಂಟ್ ಕೊಟ್ಟು ತಗೊಬಿಡ್ಬೇಕು.
ನೂರು ರೂಪಾಯಿ.
ಹ್ಞೂ, ಹಂಡ್ರೆಡ್ ರುಪೀಸ್.
ಎಲ್ಲಾರು ಹಿಂಗೆ ಹಿಂಗೆ ಹಾಕೋ.
ಎಲ್ಲಿ ಬೇಕಾದ್ರೆ ಹೋಗು.
ಹ್ಮ್
ನಾನು ಸ್ಕೂಟಿಲ ತಿರುಗ್ಬೋದು ಅದನ್ನ ಹಾಕೊಂಡು ಡ್ಯೂಟಿಗೆ.
ನಾನು ಎಣ್ಣೆ ಅನ್ಕೊತಾ ಇದ್ದೆ, ಗೋವಾಲ್ ರೆಂಟ್ ಮಾಡ್ತಾರೆ ಗೊತ್ತಾ, ಆ ಥರ ರೆಂಟ್ ಮಾಡ್ಬಿಟ್ಟು ಚೆನ್ನಾಗಿರೋದು.
ಏ, ಯಾಕೆ ಬಿಡ ಪಾಪ, ಅವ್ನ ಮನ್ಸಲ್ಲಿ ಸಾವಿರ ಬೈಕೊಂಡಿರ್ತಾನೆ. ಯಾವ ನನ್ನ ಮಗ ಇವನು?
ಏನ್ ಮಾಡುದ್ ನನಗೆ?
ಆ?
ಕಾಲರ್ ಹಿಡಿತಾನೆ.
ಎಲ್ಲ ಹಿಡ್ದ್ಬಿಟ್ಟು.
ಏ ನಿಂತು ಬಾ.
ಅಣ್ಣ, ಎರಡು ಸುಡಿ.
ಹಣ ಎರಡು ಸುಡಿ. ಯಾರನ್ನ ಸುಡೋದು ಬೇಬಿ?
ಇಬ್ರು ಸುಡ್ರಿ.
ಜೋಳನ ಇನ್ನೇನ್ ಸುಡ್ತಾರ?
ಅಣ್ಣ, ಎರಡು ಸುಡಿ.
ಬೀಚಲ್ಲಿ ಆಡೋಣ ಅಂತ ನಾನೂರ ಐನೂರು ಕಿಲೋಮೀಟರ್ ದೂರದಿಂದ ಬಂದ್ರೆ ಈ ಮೋಡಕ್ಕೆ ಯಾರೋ ಮಳೆ ಹೊಡೆದು ಮಳೆಯೋ ಮಳೆ.
ಬೋಟಿಂಗ್ ಬೋಟಿಂಗ್ ಇಲ್ಲ, ಆಡೋಕು ಇಲ್ಲ,
ಆಡೋದು ಮಳ್ಳಲ್ಲಿ ಆಡ್ಕೊಂಡು ಹೋಗು.
ನೋಡಕ್ಕೆ ಇಲ್ಲ, ನೀನ್ ಆಡೋಕ್ ಬಿಡ್ತ್ರ?
ಹೋಗಾಡು.
ಕಾಂಬುಕು ಇಲ್ಲ, ಅದು ಇಲ್ಲ ಅಂತ ಕಡೆ ಮತ್ತೆ ಮೂವತ್ತು ರೂಪಾಯಿ ಯಾರಿಗೆ ಕೊಡ್ತಾರೆ?
ಹೋಗೋ ಬೀಳೋಗು.
ಕಾರ್ಗೆ ಕಾರ್ಗೆ.
ಹ್ಮ್ ಅದೇ ಕಾರ್ಗೆ.
ಮಳೆ ನಿಂತಿದ್ರೆ ಬೇಕಾದ್ರೆ ವಾಕ್ ಮಾಡ್ಕೊ ಬರ್ಬೋದಿತ್ತು ಆಟ ಆಡ್ಸ್ಕೊಂಡಲ್ವ ರಂಜು? ಕಾಣ್.
ಬನ್ನಿ, ನೀರು ಹೋಗಿ ಬರೋಣ ಅಂತ.
ಏ, ನೀರ್ನ ಹೇಳಿದ್ದು.
ಇಲ್ಲ,
ನಾವ್ ಹೇಳಿದ ಅದೇ ಹೋಗಿ.
ಯಾವ್ದು?
ಚಿಕನ್.
ಹಾಯ್ ವೀರು, ಎಲ್ಲಿಗೆ ಬಂದಿದ್ದೀವಿ ನಾವು?
ಹಾಯ್ ಮಾಡು. ಮಾಡು, ಹಾಯ್ ಮಾಡು.
ಹಾ ಇಯಾ ಇಯ ಹೆಸ್ರೇನು?
ಹಾಯ್ ಮಾಡು.
ಏಯ್ ಕರೆ ಬೀಚ್ ಅನ್ನು.
ಬೈ ಬೀಚ್, ಮಲ್ಪೆ ಬೀಚ್.
ಬೀಚ್. ಯಾರೆಲ್ಲ ಬಂದಿದೀವಿ?
ಹಾಂ,
ಅಮ್ಮ, ಮಾಮ, ಆಮೇಲೆ
ಹತ್ತಿ
ಅವನೇ ಹೇಳ್ತಾನೆ. ಹೇಳಪ್ಪ, ಯಾರ್ಯಾರು ಬಂದಿರೋದು ಸರಿಗೆ ಹೇಳಪ್ಪ ಕ್ಲೀನಾಗೆ ಹೇಳ್ಕಂದ. ಯಾರ್ಯಾರು ಬಂದಿರೋದು ಬೀಚ್ಗೆ
ಹೇಳು.
ಹೇಳ. ಫುಲ್ ಆಗ್ಲೇ ಹೇಳ್ದಲ್ಲ ನೀನ್. ಹೇಳಿದ್ರೆ ನಾನು ಇವಾಗ ಆಟ ಆಡಕ್ ಕರ್ಕೊಂಡು ಹೋಗ್ತೀನಿ, ನಿಂಗೆ ಟಾಯ್ಸು ಕೊಡಿಸ್ತೀನಿ ಹೇಳು. ಹೋಗು, ಮೂಡಿಲ್ಲ ಅವನ್ಗೆ, ಸುಮ್ಮನೆ ಮಾತಾಡಿಸ್ತಾ ಇದ್ದೆ. ಇವಾಗ ಏನೇ ಅನ್ಕೊಂಡ್ ಬರ್ತಾನೆ.
ಹಾಂ ಹಾಂ, ಇವಾಗ ಗೊತ್ತಾಯ್ತು, ಮಳೆಗಾಲದಲ್ಲಿ ಬರಬಾರ್ದು ಅಲ್ಲಿ.
ಎಲ್ಲ ಕ್ಲೋಸ್ ಇರುತ್ತಲ್ಲ.
ಮಳೆಗಾಲದಲ್ಲೂ ಬರ್ಬಾರ್ದು, ಸೆಕೆಗಾಲದಲ್ಲೂ ಬರ್ಬಾರ್ದು,
ಇನ್ಯಾವಾಗ ಬರ್ಬೇಕು?
ಸೆಕೆಗಾಲ
ಬರ್ಬಾರ್ದು.
ಬರ್ಲೇಬಾರ್ದು.
ಸೆಕೆಗಾಲದಲ್ಲಿ ಸೆಕೆ ನಡ್ಕೊಂಡ್ ಬರ್ಬಾರ್ದು.
ಈಗ್ಲೇ ಕರಿಯ ಕರ್ಕೊಂಡು ನೋಡೋಕಾಗ್ತಾ ಇಲ್ಲ. ಅದ್ ಕಷ್ಟ ಇದೆ ರಂಜು, ಕಾಲ್ ಹಿಡ್ಕೊಂಡು.
ಕಷ್ಟ ಐತೆ, ಆಟ ಆಟ ಅಷ್ಟೇ ಅದು.
ಆಟ ಅಷ್ಟೇ.
ಹ್ಮ್ ಬೇಡ.
ಬೇಡ, ನಮ್ಗೆ ಇಷ್ಟೇನು ತಗೊಂಡೈತಿ, ನೀವು ಇಲ್ಲ ರೀ.
ಇದು ಹಾಕ್ಲಿ ಇದ್ರೊಳಗಡೆ.
ವೀರು ಇಲ್ಲಿ ಕೋಳಿ.
ವೀರು ಬಾಯ್ಲಿ ಕೋಳಿ ಅಲ್ಲಿ.
ಇರಿನಿ ಇರಿನಿ, ನಾ ಕ್ಯಾಚ್ ಹಿಡಿದೆ. ಇರಿನಿ ಇರಿನಿ ಹೇಳಿ.
ಹೌದು, ಕ್ಯಾಚ್ ಹಿಡ್ದಂಗೆ ನೀವು.
ಹಾ, ಅವತ್ತು ಹಿಡಿಲ್ಲ.
ಪ್ರಭು ಹುಷಾರು.
ನನ್ ಗಂಡನ್ ಕೈಗೆ ಸಿಗ್ತದೆ.
ಓ ಹೌದಂತೆ ಹೌದಂತೆ ಹೌದಂತೆ.
ಹೆಂಗೆ?
ಯಾರ್ಯಾವ್ದು ಹೇಳುದು?
ಹಾಕು.
ಹಾ, ಈ ಕೈಯಲ್ಲಿ ಬಿಡ್ಸು.
ಓಹೋ, ಹಂಗೆಲ್ಲ ಪೌರುಷ ಎಲ್ಲ ತೋರಿಸ್ಬಾರ್ದು ಎಲ್ಲ. ಅವ್ರ ಮಚ್ಚಲ್ಲಿ ಮಾಡೋ ಕೆಲಸ ಮಾಡ್ತಾರೆ.
ವೀರು ಕುಡಿತೀಯ ಎಳ್ನೀರು? ಕುಡಿತೀಯಾ? ಇದ್ ನೋಡಿದ್ದಿಲ್ಲ ಆಟ, ನನ್ ಬಟ್ಟೆ ಗಲೀಜಾಯ್ತಾ ಅದೇ.
ಮಚ್ಚಿಲ್ಲ ಸರ್.
ಏ, ಆ ಜನ ಹೇಳೋದು ನಾನು ಹೇಳ್ದೆ. ಆ ಜನ ಹೇಳಿದ್ರೆ ನಾ ಎಂತ ಮಾಡುದು?
ಬೇಡ.
ಅವ್ರ ಮ
ಹಿಂಗೆ ತೂತು.
ಅವ್ರ ಸೊಡ್ಡ ಮೇಲೆಲ್ಲ ಹಾಕ್ತಾನ ಆಯ್ತವ.
If you drink it, open it, or else don't know.
Will drink no.
Keep it, we will take with vodka.
You also drink one, no? You got pimples on your forehead and all.
Give it to Veer.
For him also will get one.
ಆಗಲ್ಲ.
ಅದೇನಾದ್ರು ತೂತ್ ಮಾಡಕ್ಕಾಗಲ್ಲ ಅಷ್ಟೇ, ತೂತ್ ಮಾಡ್ಬೋದು.
ಮತ್ತಿದೆ.
ಆಗಿಲ್ಲ ಕೊಡ್ಲಿ ಕುಡ್ಲು ಸಾರಿ.
ಪಿಕಾಕ್ ಹೋಗ್ತಾ ಇದೆ. ಅವ್ವ, ಕಸ್ತೈತೆ ಇದು.
ಏಯ್ ಯಾಕೋ ಇದಕ್ ಮುಂಚೆ ಒಂದ್ ಇತ್ತಾಕ ಯಾರನ್ನೂ ಸೇರಿಸ್ತಾ ಇರ್ಲಿಲ್ಲ.
ಸುಮ್ಮನೆ ಆಟ. ಹ್ಮ್
ನೂರ್ ಸತಿ ಮನೆಗ್ ಬಂದ್ರು ಬೋ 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 ಅನ್ನೋದು ಖಾಲಿ.
ಇದು ನೋಡಿ, ಆಟ ಆಡ್ಬೇಕಂತದು.
ಬೆಲ್ಟ್ ಹಾಕ್ಬೇಕಾದ್ರೆ ಅದೇ ಕಟ್ಬಿಟ್ಟವ್ರೆ.
ಹ್ಮ್
ಅದಕ್ಕೆ ಉರಿಯಲ್ಲ.
ಲೋಕಲ್ ನಾಯಿ ಅದು.
ಇಲ್ಲ ಕಣ.
ಅಯ್ಯೋ.
ಕಸ್ತೈತೆ ಅವ ಆಟ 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 ಥರ.
ಹ್ಮ್ ಹತ್ತದ.
ವೀರು ಕುಡ್ಸು, ವೀರು ಬಾಯ್ಲಿ.
ಹಂಗ್ ಮಾಡ್ಬೇಡಿ ಅಣ್ಣ, ಸಿಪ್ಪೆ ಎತ್ರಿ ಅಕ್ಕ.
ಇರೋ ಇರೋ.
ಅವ ಡೈರೆಕ್ಟ್
ರಾ.
ಒಂದ್ ಲೋಟಾಗ ಹಾಕಿದ್ರೆ ವೀರು ಕುಡ್ಸ್ಬೋದಿತ್ತು.
ಲೋಡೆ ಲೋಡೆ.
ಕುಡಿತ್ಯಾ ವೀರು?
ಅಲ್ಲಿ ಮಗ ಮಾತಾಡ್.
ಬೊಂಡದ್ ನೀರೇನಾ?
ಕುಡಿತ್ಯಾ?
ಇದು ಕೊಂಡ
ಏ ಮಿಷ್ಟಿ
ಅವನು ಕುಡ್ಸು.
ಕುಡಿ ಒಂಚೂರು ನೀನಾರು.
ಇಲ್ಲ, ನೀವು ಕುಡೀರಿ ಅಲ್ಲಿ. ಏ ಚಿಯರ್ಸ್ ಮಾಡಿ ಇಬ್ರು.
ಚೆನ್ನಾಗೈತೆ.
ಅಣ್ಣ ಕುಡಿದ್ಬಿಟ್ಟು ಚಿಯರ್ಸ್ ಮಾಡೋದು ಚೆನ್ನಾಯ್ತಾ?
ಚೆನ್ನಾಗೈತಾ? ಬೇಡವಾ? ಬೇಡ ಅಂತ ಹೋಗಲ್ಲ.
ಏ ಕುಡಿಯ ವೀರು, ಎಳ್ನೀರು ಕುಡಿ.
ಕೊಕ್ಕೋ ಕೊಕ್ಕೋ ಹತ್ರ ಕರ್ಕೊಂಡು ಹೋಗುತ್ತ. ಕುಡಿ, ಆಯ್ತು ಆಯ್ತು.
ಎತ್ಕೋ ಎತ್ಕೋ, ಅವ್ರ ಅಮ್ಮ ಕುಡಿಸ್ತಾರೆ, ಎತ್ಕೋ. ಕುಡೀರಿ, ನಂಗೆ ಬೇಡ.
ಏ ಕುಡಿ, ಚಕ್ಕದ
ಏಯ್ ಬೇಡ, ಕುಡೀರಿ
ಈಗಲೇ ಹೊಸ ಪ್ರಾಕ್ಟೀಸ್ ಮಾಡಿಸ್ತೈತೆ ನಂಗೆ.
ಚೆನ್ನಾಗಿದೆ, ಕುಡಿ ರಂಜು, ಚೆನ್ನಾಗಿದೆ ನಿಜ.
ಕುಡೀರಿ ಕುಡೀರಿ ನೀವು. ಫುಲ್ಲು ಹೀಟಾಗ ಜಾಸ್ತಿ ಮೀನು ತಿಂದು.
ಕುಡಿಯ ನೀನು ಸ್ವಲ್ಪ.
ನೀನ್ ಕೊಡ್ಬೇಕಿತ್ತು.
ಇಲ್ಲಿದೆ ತಗೋ, ಕುಡಿ.
ನಂಗಿದ್ದಿದ್ದೆ ಚೂರು ಮಾರತಿ.
ಜಾಸ್ತಿ ಸಾಕು, ಕುಡಿ ಮಮ್ಮಿ, ಕುಡಿ ರಾಂಗು ನೀರು ಜಿ ಅಯ್ಯ ಅಂತ.
ಕುಡಿಯೇ ನಾರ್ಕ ಸಂತಾನ.
ಹ್ಮ್
ಚೆನ್ನಾಯ್ತಾ?
ಕುಡಿಸ್ತೆ, ಬೇಡ ಅಂತ ಹೋಗುದ.
ಚೆನ್ನಾಯ್ತಾ?
ಫಸ್ಟ್ ಟೈಮ್ ಬಾಯ್ಲ್ಡ್ ರೈಸು ಮೀನೂಟ
ಫಸ್ಟ್ ಟೈಮಾ ಬಾರ್ಡರ್ ತಿಂದಿಲ್ವಾ?
ಬಾಯ್ಲ್ಡ್ ರೈಸ್ ನಮ್ಮನೇಲಿ ತಿಂದಿದ್ರು ಅವತ್ತು.
ಯಾವಾಗ ಒಂದ್ಸತಿ, ಬಟ್ ಈ ಥರ ಫುಲ್ ಮೀನೂಟ ಫಸ್ಟ್ ಟೈಮ್.
ನಾನು ಬೇಜಾನ್ ಸರಿ ತಿಂದಿದ್ದೀನಿ.
ಯಾವ್ದಿದು ಹೋಟ್ಲ್ ಹೆಸರು?
ಹಳ್ಳಿ ಮನೆ
ಹಳ್ಳಿ ಮನೆ.
ಹಳ್ಳಿ ಮನೆ. ಹ್ಮ್
ಮೀನೋಮಯ.
ಹೆಂಗಿದೆ ಬೇಬಿ?
ಚೆನ್ನಾಗಿದೆ.
ನೈಸ್,
ಹೆಂಗೈತೆ ಬುಜ್ಜಿ?
ಸೂಪರ್.
ನಾನು ನನ್ನ ತಮ್ಮ ಬಿರಿಯಾನಿ ತಗೊಂಡಿದ್ದೀವಿ. ಹೆಂಗೈತ ವೀರು? ಹೆಂಗಿದೆ ಮಮ್ಮಮ್? ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ?
ಸೂಪರ್ ಅಂತ ಹೇಳ್ಬೇಕು.
ಆ್ಯಂಡ್ ಈಗ ನಾನು ನಾವಿದ್ದಿದ್ದ ರೂಮ್ದು Room Tour ತೋರಿಸ್ತಾ ಇದ್ದೀನಿ. ನಾನು, ಸುನಿ, ವೀರು ಮಾತ್ರ ಇದ್ವಿ. ರಂಜು, ನಿತಿನ್ ಮತ್ತು ಅನುಷ್ ಅವ್ರ ಮನೇಲಿದ್ದರು. ನಾವಿಲ್ಲಿ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ಅಂತ ಅವ್ರ ಮನೆಯಿಂದ ನಿಯರ್ ಬೈಯೇ ಇದೊಂದು ರೂಮ್ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು, ಸ್ಪೇಷಿಯಸ್ ಆಗಿ. ಆ್ಯಂಡ್ ಸರಿ, ನಾವು ನೆಕ್ಸ್ಟ್ ಡೇ ಚೆಕ್ಔಟ್ ಮಾಡಿಬಿಡ್ತಾ ಇದ್ವಿ. ಹಾಗಾಗಿ ನಿಮಗೆ ತೋರಿಸೋಣ ಹೇಗಿದೆ ರೂಮು ಅಂದ್ಬಿಟ್ಟು. ವೀರು ಮಲಗಿದ್ದ ಆ್ಯಂಡ್ ನಿತಿನ್ ಹಾಗೆ ಏನೋ ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ದ, ನಕ್ಕೊಂಡು ನಕ್ಕೊಂಡು. ಹಾಗೆ ತೋರಿಸೋಣ ಒಂದು ಗ್ಲಿಮ್ಸ್ ಹೇಗಿತ್ತು ಅಂತ. ಚೆನ್ನಾಗಿತ್ತು, ಕ್ಲೀನಾಗಿ ಮೇಂಟೈನ್ ಮಾಡಿದರು. ಹೊಸ ಅದು ಹೋಟೆಲ್ ಅದು. ಸೊ ಹಾಗಾಗಿ ನಮ್ಮ ಇದ್ದಿದ್ದ ಜಾಗ ಒಂಥರ ಕ್ಲೀನ್ ಆ್ಯಂಡ್ ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು. ಆ್ಯಂಡ್ ವ್ಲಾಗ್ನ ನೋಡಿದ್ರೆ ಏನೋ ಒಂದು ಕ್ವೆಶನ್ ಕೇಳ್ತೀನಿ ಅಂತ ಹೇಳಿದೆ. ಏನು ಕ್ವೆಶನ್ ಕೇಳೋದು ಅಂತ ಯೋಚನೆ ಮಾಡುವಾಗ ನನಗೆ ನೆನಪು ಬಂದಿದ್ದು, ನಾನು ಎಷ್ಟು ದಿನದ ಟ್ರಿಪ್ಗೆ ಬಂದಿದ್ದೀವಿ ಉಡುಪಿ ಅಂತ ಫಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಟ್ರೂ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಆ್ಯಂಡ್ ಎಷ್ಟು ಜನಕ್ಕೆ ಚಿಕ್ಕ ಚಿಕ್ಕದೂ ಅಬ್ಸರ್ವ್ ಮಾಡಿ ನೋಡ್ತೀರಾ ಅನ್ನೋದು ಗೊತ್ತಾಗುತ್ತೆ. ಸೊ ನಾವು ಎಷ್ಟು ದಿನ ಟ್ರಿಪ್ಗೆ ಬಂದಿರೋದು ಅಂತ ನೋಡೋಣ, ಗೆಸ್ ಮಾಡಿ ಹೇಳಿ. ಆ್ಯಂಡ್ ಹೀಗಿತ್ತು ವ್ಯೂ. ನಮಗೆ ರೂಮ್ ಎಲ್ಲ ಚೆನ್ನಾಗಿ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಇಷ್ಟ ಆಗ್ತಾ ಇದೆಯಾ ಏನು ಎತ್ತ ಅಂತ ಹೇಳಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಅಷ್ಟೇ. Thank you, lots of love.